ಬಟ್ ಜಗತ್ತಲ್ಲಿ ಒಂದು ಸೀರಿಯಸ್ ವಿಷಯ ಏನಪ್ಪಾ ಅಂದರೆ, ಒರಿಜಿನಲ್ ಅಂತ ಯಾವುದೂ ಇಲ್ಲ. ಕಾಪಿ ಇರುತ್ತೆ, ಇನ್ಸ್ಪೈರ್ಡ್ ಇರುತ್ತೆ, ಎಲ್ಲಿಂದನೋ ಯಾರೋ ಒಂದು ಇನ್ಸ್ಪಿರೇಷನ್ ತಗೊಂಡಿರ್ತಾರೆ ಅಷ್ಟೇ. ನಾವು ನಮ್ಮ ಆ ಕಂಟೆಂಟ್ನ ನಮ್ಮ ತನಕ್ಕೆ ತಗೊಂಡು ನಮ್ಮ ತನದಲ್ಲಿ ಹೇಗೆ ಹೇಳ್ತೀವಿ ಅನ್ನೋದಷ್ಟೇ ಮ್ಯಾಟರ್. ಅದರಲ್ಲಿ ನೀವು ಗೆದ್ದಿದ್ದೀರಾ. ಬಟ್ ನಂಗೆ ಅನ್ಸಿದ್ದು ಭಾಗ್ಯಮ್ಮ, ನಿಮ್ಮನ್ನ ಯಾಕೆ ಇಷ್ಟಪಡ್ತಾರೆ ಜನ? ನಿಮ್ಮನ್ನ ಯಾಕೆ ಇಷ್ಟಪಡಬೇಕು? ಏನು ಅನ್ಸುತ್ತೆ ನಿಮಗೆ?
ಸರ್ ಅವ್ರ ಖುಷಿ ನಂಗೆ ಗೊತ್ತಿಲ್ಲ ಸರ್. ಅದು
ಅಂದ್ರೆ ಅವ್ರು ಕೇಳ್ತಿರೋದು ನಿಮ್ಮನ್ನ ಯಾವ ಕಾರಣಕ್ಕೆ, ಯಾವ ರೀತಿ ಇಷ್ಟಪಡ್ತಾರೆ ಅಂತ.
ಇಷ್ಟಪಡ್ತಾರೆ.
ನನಗೆ ಏನಕ್ಕೆ ಇಷ್ಟಪಡ್ತಾರೆ ಅಂತ ನನಗೆ ಅರ್ಥ ಆಯ್ತಾ ಇಲ್ಲ. ಒಟ್ಟಿನಲ್ಲಿ ನಾನು ಹೆಂಗೆ ತೊದ್ಲಸ್ಕೊಂಡ್ ಮಾಡಿದ್ರು ನನ್ನ ವಿಡಿಯೋ ನೋಡ್ತಾರೆ.
ಹಾಂ
ಹಾ, that is true.
ಹಾಂ
ಅವ್ರು ಏನ್ ತಪ್ಪು ಮಾಡಿದ್ರು ನೋಡ್ತಾರೆ. I have seen, ತುಂಬಾ ಜನ ಹೇಳ್ತಾರಲ್ವಾ, ನೀವಿಬ್ರು ಅಮ್ಮ ಮಗ ವಿಡಿಯೋಸ್ ತುಂಬಾ ಚೆನ್ನಾಗಿ ಮಾಡ್ತೀರಾ, ನಿಮ್ಗೆ ಯಾವುದು ಬ್ಯಾಡ್ ಕಮೆಂಟ್ಸ್ ಬರಲ್ಲ ಅಂತ.
ಹಾಂ
I have seen bad ಕಮೆಂಟ್ಸ್ಗಳು ಕೂಡ ಬರುತ್ತೆ, ಇಲ್ಲ ಅಂತ ಇಲ್ಲ.
ಓಕೆ ಹಾಂ
ಅದಕ್ಕೆಲ್ಲ ನಾವು ಕೇರ್ ಮಾಡೋಕ್ಕಾಗಲ್ಲ. ಯಾಕೆಂತಂದ್ರೆ ಕೆಲಸ ಇಲ್ಲದೆ ಇರೋರೇ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡೋದು, ಅದಕ್ಕೆ ಕಾರಣನೂ ಇರಲ್ಲ.
ಕರೆಕ್ಟ್.
ಈಗ ಮೊನ್ನೆ ಒಂದು ವಿಡಿಯೋ ಮಾಡಿದ್ವಿ, ಎಷ್ಟು ಬ್ಯಾಡ್ ಕಮೆಂಟ್ಸ್ ಅಂದ್ರೆ ನನ್ನ ಇಡೀ ಜೀವನದಲ್ಲಿ ಫಸ್ಟ್ ಟೈಮ್ ನೋಡಿದ್ ನಾನು.
ಹಾಂ
ನನ್ನ ಲೈಫಲ್ಲಿ ಯಾವತ್ತೂ ನಮ್ಮ ವಿಡಿಯೋಗೆ ಬ್ಯಾಡ್ ಕಮೆಂಟ್ಸ್ ನೋಡೇ ಇರಲಿಲ್ಲ, ಅದು ಫಸ್ಟ್ ಟೈಮ್ ನೋಡಿದ್ದು. ಏನಂತ ಅಂತ ಹೇಳಿದ್ರೆ, ಈಗ ಒಂದು ಚೆನ್ನಾಗಿತ್ತು ಕಂಟೆಂಟ್, ಯಾರೋ ಹಿಂದಿಯಲ್ಲಿ ಮಾಡಿದ್ರು, I saw that, ಕನ್ನಡದಲ್ಲಿ ಯಾರೂ ಮಾಡಿರಲಿಲ್ಲ. ಸಿ, ಈಗ ಕಾಪಿ ಮಾಡೋದು ಯಾಕೆ? ಅವರು ಚೆನ್ನಾಗಿ ಮಾಡಿಲ್ಲ, ನಾವು ಪರ್ಫೆಕ್ಷನ್ ಕೊಡ್ತೀವಿ.
ಕರೆಕ್ಟ್.
ಯಾವಾಗ ಅದು ಪರ್ಫೆಕ್ಟಾಗಿ ಕಾಣಿಸುತ್ತೆ, ಜನಕ್ಕೆ ಇನ್ನೂ ಇಷ್ಟ ಆಗತ್ತೆ. ಕಾಪಿನೇ ಮಾಡದೇ ಇದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಈಗ ಎಷ್ಟೋ ಸಿನಿಮಾಗಳದ್ದು ಕೂಡ ಇವತ್ತು ನೇಮ್ಗಳು ಆಗುತ್ತೆ, ರಿಮೇಕ್ ಆಗುತ್ತೆ, ಎಲ್ಲ ಆಗುತ್ತೆ ಹಾಗೇನೆ.
ರೀಮೇಕ್ ಆಗುತ್ತೆ, ಡಬ್ ಆಗುತ್ತೆ. ಕರೆಕ್ಟ್.
ಸೊ ಅದನ್ನ ಕೆಲವರು ಇನ್ನೂವರೆಗೂ ಅರ್ಥ ಮಾಡ್ಕೊಂಡಿಲ್ಲ. ಅದು ಹೆಂಗ್ ಅರ್ಥ ಮಾಡ್ಕೋತಾರೋ ನನಗೆ ಗೊತ್ತಿಲ್ಲ. ಕಂಟೆಂಟ್ ಏನಪ್ಪಾ ಅಂತಂದ್ರೆ, ನಾನು ಮೊಟ್ಟೆ ಅಂಗಡಿಗೆ ಹೋಗ್ತೀನಿ, ಇವರು ಮೊಟ್ಟೆ ಮಾರ್ತಿರ್ತಾರೆ. ಅಮ್ಮ ಮೊಟ್ಟೆ ಎಷ್ಟು ಅಂತ ಕೇಳ್ತೀನಿ, 20 ರೂಪಾಯಿಗೆ 3 ಅಂತ ಹೇಳ್ತಾರೆ. ಏನಮ್ಮ ಪಕ್ಕದ ಅಂಗಡಿಯಲ್ಲಿ 20 ರೂಪಾಯಿಗೆ 4 ಕೊಡ್ತಾರೆ, ನೀವು ಬರೀ 3 ಕೊಡ್ತಾ ಇದ್ದೀರಾ ಅಂತ ನಾನು ಕೇಳ್ತೀನಿ. ಅದಕ್ಕೆ ಅವರು ಬೈಲಿ ಪಕ್ಕದ ಮನೆ ಕೋಳಿ ಕ್ಯಾರೆಕ್ಟರ್ ಸರಿ ಇಲ್ಲ, ಅದಕ್ಕೆ ಜಾಸ್ತಿ ಕೊಡ್ತಾರೆ ಅಂತ ಅವ್ರು ಹೇಳ್ತಾರೆ. ಅದ್ರಲ್ಲಿ ಏನಿದೆ? ನೀನು ಒಂದು ಹೆಣ್ಣಾಗಿ ಕ್ಯಾರೆಕ್ಟರ್ ಬಗ್ಗೆ ಮಾತಾಡು, what nonsense is that?
yeah ಕೋಳಿ ಕ್ಯಾರೆಕ್ಟರ್ ಹೇಳಿದ್ದಕ್ಕೆ.
ಹಾ, ಸಿ, ಆ ಥರ ನೋಡೋಕೋದ್ರೆ ನಾವು ಕಾಮಿಡಿನೇ ಮಾಡೋಕ್ಕಾಗಲ್ಲ ಲೈಫಲ್ಲಿ, ಯಾರು ನಗೋಕೆ ಸಾಧ್ಯ ಇಲ್ಲ, ಸತ್ತೋಗ್ಬಿಡ್ತಾನೆ ಮನುಷ್ಯ.
ಅದು ಎಲ್ಲರೂ ಹಂಗೆ ಮಾಡಲ್ಲ, ಕೆಲಸ ಇರಲ್ಲ ಅವ್ರಿಗೆ, ಆರಾಮಾಗಿ ಕೂತಿರ್ತಾರೆ.
ಹಾಂ ಹಾಂ ಹಾಂ
ಯಾರ್ಯಾರಿಗೆ ಏನೇನು ಕಮೆಂಟ್ ಮಾಡೋಣ ಅಂತ ಅವ್ರು ಅದೇ ಚಿಂತೆ ಮಾಡ್ತಾ ಇರ್ತಾರೆ.
ಹಾಂ
ಅದು ನಾವೇನು ತಪ್ಪಾಗಿ ಮಾತಾಡಿಲ್ಲ,
ಗೊತ್ತಾಯ್ತು, ನೋಡಿದ್ದೀನಿ.
ಈಗ ಅದೇ ಕಂಟೆಂಟು ಸಿನಿಮಾದಲ್ಲಿ ಬಂದಿದ್ರೆ ಏನ್ ಮಾಡ್ತಿದ್ರು?
ನಾವೇನೋ ಒಂಥರ ಬಾಯಿ ಮುಚ್ಕೊಂಡು ನೋಡೋರು.
<laughs> ಇಷ್ಟೇ.
ನನಗೆ ಒಂದು ಕಂಟೆಂಟ್ ಅವ್ನು ಹೇಳ್ಕೊಟ್ರು ಸರ್, ನಾನು ಒಂದು 10 ಟೇಕ್ ತಗೋತೀನಿ, ನಂಗೆ ಬರಲ್ಲ ಆ ಥರ ಬೇಗ ಹೇಳಕ್ಕೆ ಬರಲ್ಲ.
ಹಾಂ ಹಾಂ
ಒಂದಾರು ಅದ್ರಲ್ಲಿ ಮಿಸ್ಟೇಕ್ ಆಗೇ ಬಿಡ್ತದೆ.
ನಿಮ್ಗೆ ಎಷ್ಟು ವಯಸ್ಸೀಗ?
ಸರ್ ನಮ್ಗೇನು ಡೇಟ್ ಆಫ್ ಬರ್ತ್ ಬರ್ದಿಟ್ಟವ್ರ?
58 ಇರ್ಬೋದು.
ನಿಮ್ಮ ಆಧಾರ್ ಕಾರ್ಡ್ ಇಲ್ವಾ ನಿಮ್ಮ ಹತ್ರ?
ಇದೆ, ಆದರೆ ಅದು
ನಾವು ಓದೇ ಇಲ್ವಲ್ಲ ಸರ್, ಓದೇ ಇಲ್ವಲ್ಲ ಸರ್.
ಏನು ಓದಿದ್ದೀರಾ? ಏನು ಓದೇ ಇಲ್ವಾ? 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸು, 4ನೇ ಕ್ಲಾಸು?
ಒಂದು ಓದಿದ್ದೀನಿ
ನಿಮಗೆ ಗೊತ್ತಿಲ್ಲ ಅಲ್ಲ ಕಾಮಿಡಿ. ಸ್ಕೂಲಿಗೆ ಕಳ್ಸಿದ್ರೆ ಮರದ ಮೇಲೆ ಹೋಗಿ ಕುತ್ಕೊಂತ ಇದ್ರು. ಕೇವಲ 18 ದಿನ ಅಷ್ಟೇ ಸ್ಕೂಲ್ಗೆ ಹೋಗಿರೋದವ್ರು.
ನಿಮ್ಮ ಬದುಕಲ್ಲಿ 18 ದಿನ ಮಾತ್ರ ಸ್ಕೂಲ್ಗೆ ಹೋಗಿರೋದಾ?
ಸರ್. ಅವಾಗ ನಮ್ಮ ಅಪ್ಪನಿಗೆ ಬಡಸ್ತನ, 7 ಜನ ಮಕ್ಕಳು, ನಮ್ಮನ್ನು ಸ್ಕೂಲಿಗೆ ಕಳ್ಸೋಕೆ ಆಯ್ತಾ ಇರಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದೇ ತಪ್ಪು ಮಾಡ್ಕೊಂಡದ್ದು ನಾವು.
ಅದ್ ನಿಮ್ ತಪ್ಪಲ್ಲ.
ಈಗ ನಿಮ್ಮ ಒಂದು ವಸ್ತು ಇಟ್ಟಿರ್ತೀರ, ನಾವು ದುಡ್ಡು ತಂದರೆ ತಾನೇ ನೀವು ಕೊಡೋದು.
ಹ್ಮ್ ಹ್ಮ್ ಹ್ಮ್
ಮಾಸ್ಟ್ರು ತಾನೇ ನಮ್ಮನ್ನು ಹೆಂಗೆ ಕೂರ್ಸ್ಕೊಂಡು ಪಾಠ ಹೇಳ್ಕೊಡ್ತಾರೆ ಹೇಳಿ?
ಬಟ್ ನೀವೇ ಮರದ ಮೇಲೆ ಕೂತ್ಕೊಂಡಿದ್ದೀರಿ?
ಫೀಸ್ ಕಟ್ಟಲ್ವಲ್ಲ.
ಒಂದಲ್ಲ ಸ್ಟೋರಿಗಳು ಇವ್ರದ್ದು.
ಸಿಪ್ಪಿಕಾಯಿ ಕೀಳೋದು, ಅಳಸಿಕಾಯಿ ಕೀಳೋದು, ಹುಡುಗರೆಲ್ಲ ಸೇರ್ಕೊಂಡು ತಿನ್ನೋದು, ಸಾಯಂಕಾಲ ಆಯ್ತಲ್ಲ ಮನೆಗೆ ಹೋಗೋದು.
ನೀವು ಹುಡುಗಿ ತಾನೇ?
ಎಲ್ಲ ಹುಡುಗಿರೇ ಮರ ಹತ್ತಿದ್ದು.
ಓ ಹಂಗ. ಓ, ನೀವು ಅವಾಗ್ಲಿಂದನೇ ಬಾಲಲೀಲೆಗಳು ತುಂಬಾ ಇದೆ ನಿಮ್ದು.
ಮರ ಹತ್ಬಿಟ್ಟು ಎಲ್ಲ ಕಿತ್ಕೊಂಡು ತಿಂದ್ಬಿಟ್ಟು ಸಂಜೆ ಮಾಡ್ಕೊಂಡು ಮನೆಗೆ ಹೋಗವು.
ಹಾ ಹ್ಮ್
ಮಧ್ಯಾಹ್ನ ಯಾಕೆ ಊಟಕ್ಕೆ ಬರಲಿಲ್ವಲ್ಲ, ಮಾಸ್ಟ್ರು ಊಟಕ್ಕೆ ಬಿಟ್ಟಿದ್ರು ಅಂದರೆ ಹಸುವೆ ಆಗಿರಲಿಲ್ಲ, ಅದಕ್ಕೆ ಬರಲಿಲ್ಲ
ಸರಿ, ನೀವು ಇಷ್ಟೊಂದೆಲ್ಲ ಗಟ್ವಾಣಿ ಆಗಿದ್ರಿ, ಹಂಗ ಹಿಂಗ ಮರ ಹತ್ತಿದ್ರಿ, ಹಂಗೆಲ್ಲ ಹೇಳ್ತಿದ್ರಿ, ಹೆಂಗ್ ಮದುವೆ ಮಾಡ್ಕೊಂಬಿಟ್ರಿ?
ಸರ್. ಅವಾಗ ನಮ್ಮ ಅಪ್ಪ ಅಮ್ಮನ ಮಾತು ಕೇಳಬೇಕಲ್ಲ ಸರ್.
ಸ್ಕೂಲಿಗೆ ರಜೆ ಸಿಗತ್ತೆ ಅಂತ.
ನಾವು ಈಗಲ ಥರ ಆಗಿರೋ ಆಗವ ತೋ ಯಾವ ಮದುವೆ ಬೇಕು, ಯಾ ಹೋಗುವಂತಕ್ಕೆ ಹೋಗೋವತ್ತಕ್ಕದ್ದು.
ಹ್ಮ್
ಅಲ್ಲಿ ಮದ್ವೆ ಅಂತ ಬಂದಾಗ ಪ್ರಶ್ನೆ ಏನಾಗಿತ್ತು ಅಂತ ಹೇಳಿದ್ರೆ, 7 ಜನ ಇದ್ರಲ್ಲ, ಎಲ್ರದ್ದು ಮದ್ವೆ ಆಗಿತ್ತು.
ಹಾಂ, ಫಸ್ಟ್ ಹಾಂ, ಓಕೆ.
ಅವಾಗೆಲ್ಲ ಹಂಗೆ ಮಾಡ್ತಾ ಇದ್ದಿದ್ದು. 12 ವರ್ಷ, 13 ವರ್ಷ, 14 ವರ್ಷ, ಅದ್ರ ಮೇಲ್ಪಟ್ಟು ಇಲ್ಲಕ್ಕೆ ಇಲ್ಲ.
ಮದುವೆ ಆಗಿದ್ದೀರಿ ಸುಗ್ಗನಹಳ್ಳಿಗೆ?
ಮನೆ ಹತ್ರನೇ, ಹಳ್ಳೀಲಿ.
ಹಾಂ, ಹಳ್ಳಿಲಿ. ಓಕೆ. ಮನೋಜ್ ಹುಟ್ಟಿದ್ ಯಾವಾಗ?
12, 13, 14 ವರ್ಷಕ್ಕೆ.
ಅಯ್ಯಪ್ಪ.
ಆಮೇ ಇವ ಫಸ್ಟು ಪದ್ಮ,
ಹಾಂ, ಓಕೆ.
ನಮ್ಮಕ್ಕ
ಅಕ್ಕ.
ಪದ್ಮ ಅದು 2 ವರ್ಷಕ್ಕೆ ಇವನು.
ಹಾಂ, ಓಕೆ. ಅಂದರೆ ನಿಮ್ಗೆ ಅವಾಗ 16 ವರ್ಷ.
16, 17, 18 ವರ್ಷ.
ಅದೇ SSLC first PUC ಬರೋ ಹುಡುಗಿ ರೇಂಜಿಗೆ ನಿಮಗಾಗಲೇ ಎರಡನೇ ಮಗು ಮನೋಜ. ಓಕೆ. ಹೆಂಗೆ ಮನೋಜ್ ಸ್ಪೆಷಾಲಿಟಿ ಏನು? ಅವ್ನು ಹುಟ್ಟಿದಾಗ ಹೆಂಗಿದ್ದ?
ಅವ್ನು ಹುಡ್ತಾಗ ಬಾದುಷ ಇದ್ದಂಗಿದ್ದ ಸರ್, ತುಂಬ ಚೆನ್ನಾಗಿದ್ದ. ನಮ್ಮ ಪದ್ಮನೇ ಸ್ವಲ್ಪ ಕಪ್ಪು ನಂತರ, ಇವನ್
ಹಾಂ ಹಾಂ
ಅಲ್ಲ, ಎಕ್ಸಾಂಪಲ್ ಕೊಡೋದು ನೋಡಿ ಬಾದಶ್.
ಸಖತ್ತಾಗಿದ್ದ ಹುಡುಗ,
ಬಾದುಷ,
ಬಾದುಷ ಇದ್ದಂಗೆ ಇದ್ದ.
ಕೆಂಪಿಗೆ.
ಸಖತ್ತಾಗಿದ್ದ. ಬತ್ತಾ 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 ಸ್ವಲ್ಪ ಡಲ್.
ಎಷ್ಟು ಕೆಜಿ ಇದ್ದ ಹುಟ್ಟಿದಾಗ?
ಹುಡ್ತಾಗ 4 kg ಹತ್ತತ್ರ.
ಓ, ಹಂಗಾರೆ ಬಾದುಷನೇ ಇದು, ದಬ್ಬ ದುಷ ಇದು. ಹಾಂ, ಪಾಯಿಂಟ್ 4 ವರ್ಷ.
ಸಖತ್ತ ದಪ್ಪಾಗಿದ್ದ.
ಹಾಂ, ಎಲ್ಲರೂ ಖುಷಿ ಪಟ್ಟಿದ್ರು. ಮೊದಲನೇದು ಹೆಣ್ಣಾದ್ಮೇಲೆ ಎರಡನೇದು ಗಂಡಾಗ್ಬಿಟ್ರೆ ಖುಷಿನೇ ತಾನೇ. ಹಾಂ, ಹೆಂಗೆ ಚಿಕ್ಕ ವಯಸ್ಸಲ್ಲಿ ಹೆಂಗಿದ್ದ ಮನೋಜ?
ಸೈಲೆಂಟಾ?
ಆಹಾ, ಇವನು ಸೈಲೆಂಟು, ಅವಳು ಒಂದು ಸ್ವಲ್ಪ ಸ್ಟ್ರಾಂಗು.
ಹಾಂ. ಓ ಹಂಗೆ.
ಹಾಂ, ಇವನು ಗಲಾಟೆ ಮಾಡ್ತಾ ಇರಲಿಲ್ಲ, ಅಳ್ಬೇಕು ಕಿರಿಕ್ ಮಾಡಬೇಕು ಅನ್ನೋದಿರಲಿಲ್ಲ.
ಹಾಂ ಹಾಂ.
ಅವಳು ತುಂಬ ಕಿರಿಕು.
ಕಿರ್ಕೊಲ್ಲ, ಅದು ಕಿರಿಕಿರಿ.
ಹ್ಞೂ, ಕಿರಿಕಿರಿ.
ಕಿರಿಕು ಕರೆಕ್ಟೇ, ಎಲ್ಲ ಕಿರಿಕ್ ಮಾಡೋದು ಕರೆಕ್ಟೇ. ನೀವು ಚೆನ್ನಾಗಿ ಚೆನ್ನಾಗಿ ಹೇಳ್ತಾರಪ್ಪ ಈ ಅಮ್ಮ, ಸೂಪರ್ ಇದು. ಓಕೆ, ಇವನು ಸೈಲೆಂಟ್, ಇವನು ತೊಂದರೆ ಕೊಟ್ಟಿರ.
ಹಾಂ, ಇವನು ಸೈಲೆಂಟು. ಹುಡುಗರ ಜೊತೆ ಆಡೋನು, ಊಟ ಮಾಡೋನು, ಸ್ಕೂಲ್ಗೆ ಹೋಗೋನು.
ಹಾಂ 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 ತರಲಪ್ಪ.
ಜಯಮ್ಮ ಅಂತ ಆಯಮ್ಮ ಇದ್ರು, ಅವ್ರು
ಹಾಂ, ಆಯಮ್ಮ ಬರೋರು. ಹಾಂ
ಅಂಗನವಾಡಿ.
ಕರ್ಕೊಂಡು ಹೋಗೋರು ಅಂಗನವಾಡಿಗೆ.
ಹಾಂ, ಹಂಗೆ ನೋಡಿದ.
ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಕೂರ್ಸೋರು, ಒಂದಷ್ಟು ಏನೋ ಫುಡ್ ಕೊಡೋರು, ಕರ್ಕೊಬಂದು ಮನೆಗೆ ಬಿಡೋರು.
ಹಾಂ. ಹ್ಞೂ.
5 ವರ್ಷ ತುಂಬ ತನಕ ಸ್ಕೂಲ್ಗೆ ಹಾಕಂಗಿಲ್ವಲ್ಲ.
ಹೌದು.
ಹ್ಞೂ, ಆವಾಗ ನಮ್ಮನೆ ಹತ್ರನೇ ಸ್ಕೂಲಿತ್ತು.
ಹ್ಞೂ.
ಐದನೇ ವರ್ಷಕ್ಕೆ ಸೇರಿಸ್ತು.
ಸರಿ ಸರ್. ಸೊ ಆಗ ಸ್ಕೂಲ್ಗೆ ಹೋಗಕ್ಕೆ ಶುರು ಮಾಡ್ದ. ಎಲ್ಲೂ ತಂಟೆ ತಕರಾರು ಇಲ್ಲ, ಡೀಸೆಂಟಾಗಿ ಹೋಗೋದು ಬರೋದು.
ಹ್ಞೂ, ಹಾಂ, ಯಾರ ಜೊತೆನೂ ಜಗಳ ಹೊಡಿಯೋದು ಬೈಯೋದು ಇದೇನೂ ಇರಲಿಲ್ಲ.
ಹಾಂ. ಗಂಡ್ಮಗ ರೇರಪ್ಪ ಹಿಂಗೆಲ್ಲ ಇರೋದು. ಕಂಪ್ಲೇಂಟ್ ಗಂಡ್ಮಗಂದೇ ಇರುತ್ತೆ ಯಾವಾಗಲೂ.
ಇಲ್ಲ ಇಲ್ಲ, ಅವಳು ಇನ್ನೂ ಅಳ್ತಾ ನಿಂತ್ಕೊಳ್ಳೋದು, ಅಲ್ಲಿ ಇದು ಮಾಡೋದು ಇಲ್ಲಿ ಇದು ಮಾಡೋದು, ನಮ್ಮ ಕೆಲಸ ಇದು ಮಾಡ್ತಾ ಇದ್ರೆ ಅವಳು ಸ್ವಲ್ಪ.
ಹಾಂ
ಇದು ಕೇವಲ ನಾನು 5ನೇ ಕ್ಲಾಸ್ ತನಕ ಮಾತ್ರ.
ಹಾಂ.
5ನೇ ಕ್ಲಾಸ್ ಮೇಲೆ ಸ್ಟೋರಿ ಚೇಂಜ್, ಡೆಡ್ ಆಪೋಸಿಟ್.
ಓ ಹಂಗ ಸಿಚುವೇಶನ್ನು. ಓಕೆ, ಮನೋಜ್ಗೆ 5 ವರ್ಷ ಆಯಿತು, ಆಮೇಲೆ ಮುಂದುವರ್ಸಿ.
ಇದು ಸ್ವಲ್ಪ ಟೇರೆಬಲ್ ಹಾರಿಬಲ್ ಸ್ಟೋರಿ.
ಫಿಲಮಲ್ಲಿ ಭಯಂಕರ ಟ್ವಿಸ್ಟ್ ಇದೆಯಪ್ಪ. ಓಕೆ, 5 ವರ್ಷ ಆಯಿತು ಮನೋಜ್ಗೆ, ಆಮೇಲೆ ಏನಾಯ್ತು?
ಆಮೇಲೆ ಕಾಂತರಾಜ್ಪುರ.
ಎಲ್ಲಿ ಎಲ್ಲ ಇದು?
ಕಾಂತರಾಜ್ಪುರ
Kantharajapura, near to Shravanabelagola.
Kantharajapura, Shravana Belagola. ಹಾಂ, ಅಲ್ಲಿಗೆ ಹೋದ್ರಾ?
ಹಾಂ,
ಅಲ್ಲಿ ಸ್ಕೂಲ್.
ಹಾಂ, ಆಯ್ತು.
ಅಲ್ಲಿಗೆ ಹಾಕ್ತು.
ಹಾಂ, ಬೇರೆ ಊರಿಗೆ ಹೋದ ತಕ್ಷಣ ಚೇಂಜ್ ಆದ್ನ ಮನೋಜ?
ಇಡೀ ಊರಲ್ಲಿ ಎಲ್ಲರ ಜೊತೆನೂ ಜಗಳ.
ಈ ಇದು ಬರ್ತದಲ್ಲ, ತೆಂಗಿನಕಾಯಿ ಬರುತ್ತಲ್ಲ, ಆ ಎಡೆ ಮೊಟ್ಟೆ
ಹಾಂ.
ಚಿಪ್ಪು
ಬೀಳ್ತಾವಲ್ಲ, ಅದ್ರಲ್ಲೇ ಎತ್ತು ಬಾರಿಸ್ಬಿಟ್ಟು ಬರೋನು.
ಹ್ಞೂ,
ಕೋಪಿಷ್ಟ.
ಯಾಕೋ ಮತ್ತೆ ನನ್ನನ್ನು ಏಕೆ ಬೈಬೇಕು, ಅವರು ತಿರ್ಕೊಂಡು ಮಾತಾಡ್ತಾರೆ, ಅದಕ್ಕೆ ಬಾರ್ಸ್ ಬಂದೆ ಅನ್ನೋನು. ಅಲ್ಲ ಕಣೋ, ಹಂಗೆ ಹೊಡಿತಾರ, ನಿಂಗೆ ಗೊತ್ತಾಗಲ್ವ ಅಷ್ಟು ಅಂದ್ರೆ. ಆಮೇಲೆ ಮಾರಿ ಹಬ್ಬಕ್ಕೆ ಅಳ್ಕಡ್ಡಿ ಹಿಡ್ಕೊಂಡು ಕಂಟೆ ಎಲ್ಲ ಜೋಡಿಸ್ಕೊಂಡು ಪಂಜು ಅಂತ ಹಳ್ಳಿ ಕಡೆ ಮಾಡ್ತಾರೆ, ನಿಮಗೆ ಗೊತ್ತು.
ಪಂಜು ಅಂತ ಮಾಡ್ತಾರೆ ಹಳ್ಳಿಗಳ ಕಡೆ.
ಗೊತ್ತು ಗೊತ್ತು ನಂಗೆ ಗೊತ್ತು.
ಹಾಂ ಹಾಂ, ಕಂಡ ಜೋಡಿಸ್ಕೊಬಿಡ್ತಾರೆ, ಅದಕ್ಕೆ ಸಿಂಬಿ ಸುತ್ತಬಿಟ್ಟು ಸೀಮೆಣ್ಣೆ ಊದ್ಬಿಟ್ಟು ಇಡ್ತಾರೆ.
ಹೌದೌದು, ಕರೆಕ್ಟು.
ಅದನ್ನು ಹಚ್ಕೊಂಡು ಎಲ್ಲರೂ ಸುತ್ತ ನಿಂತ್ಕೊತಾರೆ, ಮಧ್ಯದಲ್ಲಿ ತೊಮಟದ ಆರತಿ ಒಯ್ತಾ ಇರ್ತವೆ.
ಹೌದು, ಕರೆಕ್ಟು.
ಇವು ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಒಬ್ಬ ಸ್ವಾಮಿ ಅಂತ ಅವನೇ ಅವ್ನ ಫ್ರೆಂಡು, ಅವನು ದಪ್ಪ ಕಡ್ಡಿ ತಗೊಂಡ, ನಂಗೆ ಸಣ್ಣ ಕಡ್ಡಿ ಕೊಟ್ಟ. ಬಂದು ಅವ್ನಿಗೆ ಹೊಡಿ ಬಾರಮ್ಮ ಅಂತ ಅವ್ರ ಅಮ್ಮನ ಕರ್ಕೊಬರೋನು. ಭಾಗ್ಯ ನೀನು ಹುಡುಗನ್ ನೋಡಲ್ಲಿ, ನೋಡಮ್ಮ ನಮ್ಮ ಹುಡುಗ ದಪ್ಪ ಕಡ್ಡಿ ಕಡ್ಕೊ ಬಂದವನೆ, ಅವ್ನು ಕೊಡೋಕ್ಕಾಗಲ್ಲ, ನಿಮ್ಮ ಹುಡುಗನು ಕೊಡೋಗು, ಇಲ್ಲಿ ಜಗಳಕ್ಕೆ ಬರ್ಬೇಡ ಹಬ್ಬದ ದಿವಸ, ಹೋಗಿ ಸುಮ್ಮನೆ ತೆಗಿ.
ಹೆಂಗ್ ಚೇಂಜ್ ಆಗ್ಬಿಟ್ಟವ್ ನಮಗೆ ರೆಬಲ್ ಆಗಿ.
ಅಲ್ಲಿ ಹುಡುಗರು ಇರ್ತಾವಲ್ಲ, ಆ ಹಳ್ಳಿವು ಈ ಹಳ್ಳಿಯವೆಲ್ಲ ಸೇರ್ಕತ್ತವೆ.
ಹಾಂ ಹಾಂ
ಇಲ್ಲಿ ಅಂತಂದ್ರೆ ಒಂದೇ ಊರು ನಾವು ಬತ್ತಿದ್ದು.
ಹಾಂ.
ಅಲ್ಲಿ 16 ಹಳ್ಳಿ ಅವು ಕಾಂತರಾಜ್ಪುರದಲ್ಲಿ.
ನೆನಪಿದ್ಯಾ ಮನೋಜ್ ಅದು? ನಿಂಗೆ ನೆನಪಿದ್ಯಾ?
ತುಂಬಾ ನೆನಪಿದೆ, ತುಂಬಾ ಚೆನ್ನಾಗಿ ನೆನಪಿದೆ.
ಓಕೆ.
ಅದೇನು ಅಂತ ಹೇಳಿದ್ರೆ, ನಮ್ಮ ಊರಿನಲ್ಲಿ ಈ ಚಿಪ್ಪುಗಳು ಬರ್ತಿತ್ತಲ್ಲ,
ಹಾಂ, ತೆಂಗಿನ ಚಿಪ್ಪು ಕಂಠ ಅಂತೀವಿ ನಮ್ಮ ಹಳ್ಳಿ ಕಡೆ.
ಅದು ಎಲ್ರ ಮನೇಲೂ ಎಲ್ರ ಮನೇಲೂ ಸಿಗ್ತಿರ್ಲಿಲ್ಲ.
ಕಂಠ ಕಂಠ ಕಾಯಿ
ಯಾಕೆ ಅಂತಂದ್ರೆ
ಕಂಠ ಕಂಠ, ಕಾಯಿ ತುರಿದ್ಬಿಟ್ಟು ಕಂಠ.
ತುರಿದ್ಬಿಟ್ಟು
ಹಳ್ಳಿಗಳ ಕಡೆ ಅಡಿಗೆ ಮಾಡೋದು ಒಂದು ತೆಂಗಿನಕಾಯಿ ಒಡೆದ್ರೆ ಒಂದು ವಾರ ತನಕ ಮಾಡೋರು.
ಹಾಂ, ಹ್ಞೂ, ಕರೆಕ್ಟ್.
ಎಲ್ಲಿ ಚಿಪ್ಪಿರುತ್ತೆ? ಸೊ ಮಾರಿ ಹಬ್ಬ ಬರೋದು ವರ್ಷಕ್ಕೆ ಒಂದೇ ಸಲ. ನಾವು ಏನು ನೆನ್ಪಿಟ್ಕೊಂಡಿರಲ್ಲ, ಮಾರಿ ಹಬ್ಬ ನೆಕ್ಸ್ಟ್ ಮಂತ್ ಇದೆ ಅಂತಂದಾಗ ಊರಲ್ಲಿ ತಮಟೆ ಹೊಡೆದ್ಬಿಟ್ಟು ಸಾರಿಸ್ತಾ ಇದ್ರು.
ಸಾರ್ತಾರೆ.
ಆ ಟೈಮಲ್ಲಿ ನಾವೇನು ಮಾಡ್ತಿದ್ವಿ, ಕಲೆಕ್ಷನ್ ಮಾಡಕ್ ಟ್ರೈ ಮಾಡ್ತಿದ್ವಿ. ದುಡ್ಡಲ್ಲ, ಚಿಪ್ಪನ್ನ. ಎಲ್ಲಾರ ಮನೆಗೂ ಹೋಗೋದು,
ನೀರೊಲೆಗೆ ಎಸ್ದು ಬಿಡವು ನಾವು, ನೀರೊಲೆಗೆ ಎಸ್ದು ಬಿಡವು ತುರಿದ್ಬಿಟ್ಟು.
ಕರೆಕ್ಟು. ಹಾಂ,
ಎಲ್ಲಾರ ಮನೆಗೂ ಹೋಗೋದು. ಏನು ಇಂದ್ರಮ್ಮ ಚಿಪ್ ಇದೆಯಾ, ಸರೋಜಮ್ಮ ಚಿಪ್ ಇದೆಯಾ, ಏನು ಸುಂದ್ರಮ್ಮ ಚಿಪ್ ಇದೆಯಾ ಅನ್ಕೊಂಡು ಎಲ್ಲಾರ ಮನೆಗೂ ಹೋಗಿ ಕಲೆಕ್ಟ್ ಮಾಡೋದು. ಅದ್ರಲ್ಲಿ ಪೈಪೋಟಿಗಳು ಹೆಂಗೆ ಅಂತಂದ್ರೆ, ನಮ್ಮೂರಿನ ಹುಡುಗರು ಇರ್ತಾರಲ್ಲ, ಅವರು ಕೆಲವ್ರ ಮನೆಗೆ ಮುಂಚೆನೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಒಂಥರ ಮ್ಯಾಚ್ ಫಿಕ್ಸಿಂಗ್ ತರ, ನನಗೆ ಕೊಡಬೇಕು ಅಂತ.
ಹ್ಞೂ, ಓಕೆ. ಹಾಂ,
ನಾವು ಹೋಗ್ಬಿಟ್ಟು ತುಂಬಾ ಪ್ರೀತಿಯಿಂದ ಮಾತಾಡಿದ ತಕ್ಷಣ ನಮಗ್ ಕೊಟ್ಬಿಟ್ಟಿರೋರು. ಅದಕ್ಕೂ ಜಗಳ. ನಾವು ಆಲ್ರೆಡಿ ಹೇಳಿದ್ದು, ನೀನ್ ಹೆಂಗ್ ಹೋಗಿಸ್ಕೊಂಬಂದೆ ಅಂತ. ಹೋಗಲ್ಲ, ನಾವು ಇಸ್ಕೊಂಬಂದಾಯ್ತು, ನೀನ್ ಯಾವನ್ ಕೇಳಕ್ಕೆ ಅಂತ. ಅಲ್ಲಿಂದ ಆದ್ಮೇಲೆ ಅದನ್ನೆಲ್ಲ ಜೋಡಿಸ್ಲಿಕ್ಕೆ ತಂತಿ ಬೇಕು. ಅವಾಗೆಲ್ಲ ತಂತಿ ಎಲ್ಲ ಹಳ್ಳಿಗಳ ಕಡೆ ಸಿಗ್ತಿರ್ಲಿಲ್ಲ.
ಹ್ಞೂ,
ಇಲ್ಲಿ ಅಂತಂದ್ರೆ ಕಾಂಕ್ರೀಟ್ ಮನೆಗಳನ್ನ ಕಟ್ಟೋರು, ಅದಕ್ಕೆಲ್ಲ ತಂತಿಗಳು ಬೇಕಾಗಿತ್ತು, ತಗೊಂತಿದ್ರು.
ಹೌದು.
ಅಲ್ಲಿ ಎಲ್ಲಿಂದ ಬರಬೇಕು ತಂತಿ? ಅದನ್ನ ಹುಡ್ಕೋಕೆ ಕಷ್ಟಪಟ್ಟು ಎಲ್ಲೋ ಇಲ್ಲೋ ಯಾವುದೋ ಹಳೇದಿರೋದು ಆ ತಂತಿ ತಗೊಂಡು ಜಾಯಿಂಟ್ ಮಾಡಿ ಅದಕ್ಕೆ ಸಿಂಬಿ ಕಟ್ಟಬೇಕು, ಹಳೆ ಬಟ್ಟೆ ಬೇಕು. ಹಳ್ಳಿಗಳ ಕಡೆ ಗೊತ್ತಲ್ಲ, ಹಳೆ ಬಟ್ಟೆ ಅಂತಂದ್ರೆ ನೆಲ ಒರ್ಸಕ್ಕೆ ಇಟ್ಟಿರ್ತಾರೆ. ನಾವೇನಾದ್ರೂ ಅದ್ ತಗೊಂಡೋದ್ರೆ ಕಳ್ಳ ಅಂದ್ಬಿಡ್ತಾರೆ.
ಆ ಬಟ್ಟೆಗೆ
ಆ ಬಟ್ಟೆಗೂ ಕಷ್ಟ ಅಂದ್ರೆ ಆಗಿನ ಸಿಚುವೇಶನ್ ಹಂಗಿತ್ತು. ಊಟಕ್ಕೆ ಕಷ್ಟ ಇರ್ಬೇಕಾದ್ರೆ ಬಟ್ಟೆಗೆ ಇನ್ನೆಷ್ಟು ಕಷ್ಟ ಇರುತ್ತೆ. ಆ ಹಳೆ ಬಟ್ಟೆಗಳನ್ನ ಸುತ್ತಿ ಸಿಂಬಿ ತರ ಮಾಡಿ ಆ ಸಿಂಬಿನ ಅಲ್ಲೊಂದು ಇಲ್ಲೊಂದು ಹಾಕಿ ಅದನ್ನ ಸೀಮೆ ಎಣ್ಣೆ, ಅದು ಸಿಗ್ತಿರ್ಲಿಲ್ಲ, ಅದಕ್ಕೂ ಬೈಸ್ಕೊಂಡಾರ, ಸೀಮೆಣ್ಣೆ ಕದ್ದಿದ್ಯಾ ಅಂತ ಒಡಸ್ಕೊಂಡೆಲ್ಲ ಇದೀವಿ.
ನೈಟು ಒಂದು ಪಾತ್ರೆಗೆ ಹಾಕಿ ನೆನೆಸಿ ಅದ ಕಂಠದೊಳಗೆ ಸೇರಿಸಿ ಬೆಳಗ್ಗೆ ಹಚ್ಬೇಕು. ಇಲ್ಲಾಂದ್ರೆ ಅವಾಗಲೇ ಅದು.
ಹಚ್ಚಿದ್ರು ಉರಿಯಲ್ಲ ಅದಂಗೆ.
ಉರಿಯಲ್ಲ.
ಹಾಂ, ತುಂಬ ಹೊತ್ತು ಉರಿಯಲ್ಲ ಅದು.
ಹ್ಞೂ,
ಕರೆಕ್ಟು.
ಸೊ ಹೈಯೆಸ್ಟ್ ಪಂಚ್ ಲಾಸ್ಟ್ವರೆಗೂ ಉರಿತದ್ದು ನಂದು ಮಾತ್ರ. ಅದು ನಮ್ಮೂರಲ್ಲಿ ಕಾಂಪಿಟೇಷನ್.
ಓ,
ಗೌರ್ಮೆಂಟ್ನವ್ರು ಅವಾಗ 3 ರೂಪಾಯಿ ಎಣ್ಣೆ ಸೀಮೆಣ್ಣೆ ಕೊಡ್ತಿದ್ದು, 1 ರೂಪಾಯಿ ಕೆಜಿ ಅಕ್ಕಿ ಕೊಡ್ತಿದ್ದು.
ಸೀಮೆಎಣ್ಣೆ. ಹಾಂ, ಡಿಪೋದಲ್ಲಿ.
ಹಾಂ, ಈ ಕುಮಾರಸ್ವಾಮಿ ಅವರಿದ್ದಾಗ, ಹಾಂ ಕುಮಾರಸ್ವಾಮಿ ಅವರಿದ್ದಾಗ ಆವಾಗ ಸೀಮೆಣ್ಣೆ ಇವರೆಲ್ಲ ತಗೊಂಡೋಗಿ ಊದಿ ಹಚ್ಕೊತಿದ್ದು.
ಹಾಂ, ನ್ಯಾಯಬೆಲೆ ಅಂಗಡಿ, ನ್ಯಾಯಬೆಲೆ ಅಂಗಡಿಲಿ. ಹಾಂ, ಕರೆಕ್ಟು. ಹಾಂ, ಓಕೆ,
ಇವಾಗ ಎಲ್ಲಿ ಕೊಡ್ತಾರೆ sir?
correct point. So society ಅಕ್ಕಿನಲ್ಲೇ ಮಕ್ಕಳನ್ನ ಬೆಳೆಸಿರೋದು ನೀವು.
ಹಾಂ, ಆವಾಗ ಸೊಸೈಟಿ ಅಕ್ಕಿ ಆಯಿತು, ನಾವು ಆಯಿತು.
ಹೌದು.
ಅಂಗಡಿ ಅಕ್ಕಿಯ ನಾವು ಹಬ್ಬದಲ್ಲೂ ತಂದಿಲ್ಲ.
ಹೇಳಬೇಕು ಅಂತಂದ್ರೆ ದೋಸೆ ಇವತ್ತು ದಿನಕ್ಕೆ ಏನು 3 ಸಲ ಬೇಕಾದರೂ ತಿಂತೀವಿ, ಅವಾಗ ವರ್ಷಕ್ಕೆ ಒಂದೇ ಸಲ ದೋಸೆ ತಿಂತಾರೆ.
ಕರೆಕ್ಟ್.
ಅದು ಇವತ್ತಿಗೂ ನೆನಪಿದೆ ನಮಗೆ.
ಹಬ್ಬದ ದಿನ ಅಷ್ಟೇ.
ಹಾ, ಆ್ಯಂಡ್ ಬಟ್ಟೆನೂ ಅಷ್ಟೇ.
ಹಬ್ಬದಲ್ಲಿ ಅನ್ನ ಜಾಸ್ತಿ ತಿಂತಿದ್ದು, ಹಬ್ಬದಲ್ಲಿ ಅನ್ನ ಇದು ಬಟ್ಟೆ ತತ್ತಿದ್ದು.
ಕರೆಕ್ಟು ಕರೆಕ್ಟು.
ಇವಾಗ ತಿಂಗಳಿಗೆ 10 ಜೊತೆ ತಗೋತಾರೆ.
ಇವ್ರದೇ ಬಟ್ಟೆ ಅಂಗಡಿ ಇದೆ ದೊಡ್ಡದಾಗಿ, ಬಟ್ಟೆ ತರದು ತರದು ಬೇರೆ.
ಹಾಂ, ಬಟ್ಟೆ ಇಡ್ಬೋದು ಆ ಥರ.
ಹಾಂ
ಇವಾಗ 3 ಬೀರು 4 ಬೀರು ಬಟ್ಟೆ. ಅವಾಗ ಒಂದು ಬಟ್ಟೆ ಕೊಡಿಸ್ಬೇಕಾರೆ ಹಿಂದೆ ನೋಡಿ ಮುಂದೆ ನೋಡಿ ಅದು 200 ರೂಪಾಯಿ 300 ರೂಪಾಯಿ ಬಟ್ಟೆ ಕೊಡಿಸೋರು. ಈಗ 10,000 15,000 ತಗೊಂಡು ಜುಮ್ ಅಂತ ಹಾಕ್ಬಿಟ್ಟು ಬಂದ್ಬಿಡ್ತಾರೆ.
ಆ್ಯಕ್ಚುಲಿ ಒಂದು ಫ್ಯಾಂಟಾಸ್ಟಿಕ್ ಒಂದು ಸ್ಟೋರಿ ಇದೆ ನನಗೆ. ಏನೋ ಕತ್ತೆ ಹಾಲ, ಏನದು, ಏನ ಹಾಲು,
ಹಾಂ,
ಹಾಂ, ಕತೆ ಅಲ್ಲೂ
ಹಾ, ಕುಡ್ಸಿದ್ರಂತೆ ಚಿಕ್ಕ ವಯಸ್ಸಲ್ಲಿದ್ದಾಗ.
ಏಕೆ?
ಛತ್ರಿ ಮಾರ್ಬಿಟ್ಟು ನನ್ನ ಇಸ್ಕೊಂಬಂದಿರೋದು.
ಸರ್. ಛತ್ರಿ ಮಾರ್ಬಿಟ್ಟು ಯಾರೂ ಇಸ್ಕೊಂಬರಲ್ಲ ಅವ್ರವ್ರ ಮಕ್ಕಳನ್ನ. ಮೈಸೂರು ಕರ್ಕೊಂಡೋದೆ.
ಹಾಂ,
ಇವನಿಗೆ ತುಂಬ ಹುಷಾರಿರಲಿಲ್ಲ.
ಓಕೆ.
ಎಲ್ಲರೂ ಗೌರಿ ಹಬ್ಬ ಮಾಡ್ತಾವ್ರೆ, ನಂಗೆ ಅಳ ಬತ್ತಾ ಅದೇ, ಹೆಣ್ಮಕ್ಳ ಹಬ್ಬ ಅದು. ಇವನಿಗೆ ತುಂಬ ಹುಷಾರಿಲ್ಲ. ಆಮೇಲೆ ನಮ್ಮನೆಯವರು, ಏ ಬೆಳಗ್ಗೆ ಹೋಗೋಣ ಬಿಡೆ, ಅಯ್ಯೋ ನೀನು ಹಬ್ಬ ಇಲ್ದವ್ರು ಅಷ್ಟೊಂದಾಯ್ತು, ಮಗ ಕರ್ಕೊಂಡು ಹೋಗೋಣ ಹಬ್ಬ ಶ್ರೀರಂಗಪಟ್ಟಣ.
ಹಾಂ, ಓಕೆ.
ಅಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದರು, ಅಲ್ಲಿಗೆ ಕರ್ಕೊಂಡೋದು. ಕರ್ಕೊಂಡೋದ್ರೆ ಅವಾಗ ದುಡ್ಡು ಕೈ ಆಡ್ತಾ ಇರಲಿಲ್ಲ ಅಲ್ವಾ, ದುಡ್ಡು ಮುಗಿದೋಯ್ತು. ಮಾತ್ರೆಗೂ ಔಷಧಿಗೂ ಡಾಕ್ಟ್ರು ಫೀಸು ಮುಗ್ದೋಯ್ತು.
ಹ್ಞೂ,
ಮುಗ್ದೋದ್ರೆ ಏನಾಯಿತು, ನಮ್ಗೆ ಬರೋಕ್ಕೆ ದುಡ್ಡಿಲ್ಲ.
ರಿಟರ್ನ್ ಬರ್ಲಿಕ್ಕೆ ದುಡ್ಡಿಲ್ಲ
ಬಸ್ಸಿಗೆ ಬರಕ್ಕೆ ದುಡ್ಡಿಲ್ಲ.
ಹಾಂ
ನಾನೊಂದು ಛತ್ರಿ ಹಿಡ್ಕೊಂಡೋಗಿದ್ದೆ, ಮಳೆ ಇತ್ತು.
ಹಾಂ.
ಅವರು ಪಾಪ ಒಳ್ಳೆಯವರು, ಹೋಟ್ಲ ಅಣ್ಣ, ಅಣ್ಣ ಈ ಛತ್ರಿ ಇಟ್ಕೊಂಡು ನನಗೆ ಒಂದು 100 ರೂಪಾಯಿ ಕಾಸು ಕೊಡ್ತೀರಾ, ಬೆಳಗ್ಗೆ ಬಂದು ಛತ್ರಿ ತೊಗೊಂಡೋಗ್ತೀನಿ ಅಂದೆ. ಅಯ್ಯೋ ತಗೊಳವ ತೊಗೊಂಡೋಗು ಅಂತ ಛತ್ರಿ ಮಡಿಕೊಂಡು ದುಡ್ಡು ಕೊಟ್ಟರು. ಆವಾಗ ಬಸ್ ಹತ್ತು ಮನೆಗೆ ಬಂದು ಬೆಳಗ್ಗೆ ಹೋಗಿ ನಮ್ಮ ಮನೆಯವರು ಅದು ಕೊಟ್ಬಿಟ್ಟು ಇಸ್ಕೊ.
ನೋಡಿ. ಛತ್ರಿ ಛತ್ರಿ ಕೊಟ್ಬಿಟ್ಟು ಅದಕ್ಕೆ ಛತ್ರಿ ತರ ಆಡ್ತಿದ್ನಂತೆ. ಇವಾಗ್ಲೂ ಬೈತಾರೆ.
ನೀವು ಸಖತ್ ಗಟ್ಟಿಗಿತ್ತಿ ಭಾಗ್ಯಮ್ಮ ನೀವು.